ಮಂಡ್ಯ ಜಿಲ್ಲೆಯಲ್ಲಿಯೇ ಮಾದರಿ ಸರ್ಕಾರಿ ಶಾಲೆಯಾಗಿ ಹೊರಹೊಮ್ಮಿರುವ ಕೃಷ್ಣರಾಜಪೇಟೆ ತಾಲೂಕಿನ ಪ್ರತಿಷ್ಠಿತ ಸರ್ಕಾರಿ ಶಾಲೆಯಾಗಿ ಹೊರಹೊಮ್ಮಿರುವ ಕೆಪಿಎಸ್ ಶಾಲೆಯಲ್ಲಿ ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವಂತೆ ಎರಡೂವರೆ ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು ಇಂದಿಗೂ ಶಾಲೆಯಲ್ಲಿ ಪ್ರವೇಶ ಪಡೆಯಲು ಹರಸಾಹಸ ಮಾಡುತ್ತಿದ್ದಾರೆ ಎಂದು ತಿಳಿಸಿದ ಪೋಷಕರು ಎಲ್ಕೆ ಜಿ ಪ್ರವೇಶಕ್ಕೆ ಕೇವಲ ಅರವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಕಲ್ಪಿಸಿರುವುದರಿಂದ ಎಲ್ಲಾ ಮಕ್ಕಳಿಗೆ ಶಾಲೆಗೆ ಪ್ರವೇಶ ದೊರೆಯುತ್ತಿಲ್ಲ ಆದ್ದರಿಂದ ಕನಿಷ್ಠ ನೂರ ಐವತ್ತು ವಿದ್ಯಾರ್ಥಿಗಳಿಗಾದರೂ ಪ್ರವೇಶಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಪೋಷಕರು ಪ್ರಾಂಶುಪಾಲಡಿ ಬಿ ಸತ್ಯ ಅವರಲ್ಲಿ ಮನವಿ ಮಾಡಿದರು ಮುಂದಿನ ದಿನಗಳಲ್ಲಿ ಶಿಕ್ಷಣ ಒಂದು ವ್ಯಾಪಾರೀಕರಣ ಆಗಿರುವಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಖಾಸಗಿ ಶಿಕ್ಷಣಗಳ ಒತ್ತಡ ನಡುವೆ ನಮ್ಮ ಮಕ್ಕಳ ಭವಿಷ್ಯನ ಕಣ್ಣಿಡ್ಕೋಬೇಕು ಅಂತೇಳಿ ಮಧ್ಯಮ ವರ್ಗ ಮತ್ತು ಬಡವರ್ಗದ ಜನತೆ ಆಸಕ್ತಿರ್ಣವಾಗಿ ಒಂದು ಕೆ ಪಿ ಎಸ್ ಶಾಲೆ ಆರಂಭ ಆಗಿದ್ದೆ ಇವತ್ತು ಅರುವತ್ತು ಮಕ್ಕಳಿಗೆ ಅವಕಾಶ ಕೊಡ್ತಾ ಇದ್ದಾರೆ ಕನಿಷ್ಠ ಇದು ತಾಲೂಕು ಕೇಂದ್ರ ಆದ್ದರಿಂದ ಕನಿಷ್ಠ ಒಂದು ನೂರೈವತ್ತು ಮಕ್ಕಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸಂಬಂಧಪಟ್ಟ ಶಾಸಕರು ಮತ್ತು ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಲ್ಲಿ ಮನವಿ ಮಾಡ್ತೀವಿ ಹಾಗೆ ಪೋಷಕ ಬಂದು ಕೂಡ ಇವರಿಗೆ ಪೂರ್ವಕವಾಗಿ ಸ್ಪಂದಿಸಬೇಕು ಖಾಸಗಿಯವರಿಗೆ ಅವರಿಗೆ ಸಾಕಷ್ಟು ಡೊನೇಷನ್ ಇರೋ ಇವರು ಸರ್ಕಾರಿ ಶಾಲೆಯ ಸೌಲಭ್ಯ ಕೂಡ ಪೋಷಕರು ತಮ್ಮ ಕೈಲಾದ ಸಹಾಯ ಮಾಡಿ ಒಳ್ಳೆ ಬೆಳಕು ಹೊಡೆಗೆ ಪೂರಕವಾಗಿ ಶಿಕ್ಷಕರು ಜವಾಬ್ದಾರಿಯನ್ನು ಹೊರಬೇಕು ಹಂಗಾಗಿ ನಮ್ಮ ಒಂದು ಶಾಲೆ ಅಂದರೆ ಅದು ನಮ್ಮ ಸರ್ಕಾರಿ ಶಾಲೆ ನಮ್ಮ ಶಾಲೆ ಅಂತ ಹೇಳಿ ಮನಸ್ಕುಂಬಕ್ಕೆ ಅಭಿಮಾನದಿಂದ ಕೆಲಸ ಮಾಡಲಿಕ್ಕೆ ಒತ್ತು ನೀಡುವಂಥ ಸಹಕಾರವನ್ನು ಈ ತಾಲೂಕಿನ ನೀಡಬೇಕು ಅಂತ ಮನವಿ ಮಾಡಿ ಇಲ್ಲಿ ಕೆ ಪಿ ಎಸ್ ಸ್ಕೂಲು ಕನ್ನಡ ಪಬ್ಲಿಕ್ ಸ್ಕೂಲ್ ಹತ್ರ ನಿಂತಿದ್ದೀವಿ ನಾವು ಬೆಳಿಗ್ಗೆ ಜಾವ ಆರು ಗಂಟೆ ಬಂದಿದ್ದೀವಿ ಆರು ಗಂಟೆಯಿಂದ ಇಷ್ಟೊಂದು ಜನ ಇದಾಗಿದ್ದಾರೆ ಇನ್ನೂ ಅಡ್ಮಿಷನ್ ಇನ್ನೂ ನಾಲ್ಕು ದಿನ ಐತೆ ಅಂತ ಹೇಳಿದ್ದಾರೆ ಪುಸ್ತಕ ಇವರು ಹೇಳಿದ್ದಾರೆ ಮತ್ತೆ ನಮಗೆ ನೆಕ್ಸ್ಟು ಈ ಅರುವತ್ತು ಸೀಟು ಸಾಲದ ಏಕೆಂದ್ರೆ ಇವತ್ತು ಆಟೋ ಸ್ಟ್ಯಾಂಡಲ್ಲಿ ಫುಟ್ಪಾತ್ ವ್ಯಾಪಾರ ಸ್ಥಳಗಳಲ್ಲಿ ಆಮೇಲೆ ಸಿಕ್ಕಾಪಟ್ಟೆ ದಲಿತರಲ್ಲಿ ಸುಮಾರು ಎಷ್ಟು ಜನಸಂಖ್ಯೆ ಜಾಸ್ತಿ ಇರೋದರಿಂದ ಅರವತ್ತು ಜನ ಸಾಲಲ್ಲ ದಯಮಾಡಿ ನೂರೈತಿ ಇನ್ನೂರು ಜನ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಮಕ್ ಇವತ್ತು ದುಡ್ದಿರೋಂಥ ಕಾಸು ಪ್ರವೇಟ್ಗೆ ನಾವು ದುಡ್ಡು ಕೊಡೋಕೆ ಆಗ್ತಾ ಇಲ್ಲ ಇವತ್ತು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಪ್ರೈವೇಟ್ಗಳಲ್ಲಿ ಇದು ಮಾಡ್ತಾರೆ ನಾವು ದುಡಿಮೆಯನ್ನು ಮಾಡಿ ಪ್ರೈವೇಟ್ಗೆ ಕಟ್ಟಬೇಕಾಯ್ತದೆ ಏನಂದರೆ ಈಗ ಎಲ್ಲರೂ ಸಹ ಇವತ್ತಿನ ಪ ಇದರಲ್ಲಿ ಇಂಗ್ಲೀಷ್ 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 ಅಂತ ಇಂಗ್ಲೀಷ್ ಸ್ಕೂಲ್ಗೆ ಸೇರ್ಸೋಕ್ಕೆ ಎಲ್ಲರೂ ಸಹ ಇದು ಇವಾಗ ಕನ್ನಡ ಸ್ಕೂಲಲ್ಲಿ ಬೇಕಾದ ಸೀಟ್ ಇರ್ಬೋದು ಬಟ್ ಏನೋ ಅದು ಎಲ್ಲ ಮಕ್ಕಳು ಸಹ ಒಂದು ಸೈನ್ಸ್ನ ತಗೊಳ್ತಾ ಇರೋದ್ರಿಂದ ಎಸ್ ಎಲ್ ಸಿ ಮೇಲೆ ಸೈನ್ಸ್ಗೆ ಒಳ್ಳೆ ಒಂದು ಇದನ್ನು ಇದು ಮಾಡ್ತಾ ಇರೋದ್ರಿಂದ ನಾವು ಬಡವ್ರ ಮಕ್ಕಳಾದರೂ ಸಹ ನಾವು ಸೈನ್ಸ್ಗೆ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕೆ ಪಿ ಎಸ್ ಸಿ ಕರ್ನಾಟಕ ಸ್ಕೂಲ್ ಇದಕ್ಕೆ ಬಂದಿದ್ದೀವಿ ಬೆಳಗ್ಗೆ ಆರು ಗಂಟೆ ನಿಂತಿದ್ದೀವಿ ದಯಮಾಡಿ ಶಾಸಕರು ಮುಂದಿನ ಸಲಿಗಾರು ಸಹ ಒಂದು ನೂರೈವತ್ತು ಸೀಟಿಂದ ಇನ್ನೂರು ಸೀಟ್ಗಂಡು ಒಂದು ಅವಕಾಶ ಮಾಡಿಕೊಟ್ರೆ ಭಾಳ ಜನಗಳಿಗೆಲ್ಲ ಅನುಕೂಲ ಆಯಿತು ಅಂತ ಮಾಡ್ತಾ ಇಲ್ಲಿ ಅರವತ್ತು ಸೀಟ್ ಮಾತ್ರ ಇರೋದು ಅಂತ ಹೇಳ್ತಿದ್ದಾರೆ ಬಟ್ ಇಲ್ಲಿ ತುಂಬ ಜನ ಬಂದು ವೆಯ್ಟ್ ಮಾಡ್ತಿರೋದ್ರಿಂದ ಮಕ್ಕಳಿಗೆ ತುಂಬ ತೊಂದರೆ ಆಗೋದಂತೂ ಖಂಡಿತ ಅದರಿಂದ ಇನ್ನೂ ಇನ್ನೂರು ನೂರೈವತ್ತು ಇನ್ನೂರು ಮಕ್ಕಳುಗಳನ್ನ ಅಡ್ಮಿಷನ್ ಮಾಡ್ಕೊಳ್ಳೋ ರೀತಿ ಮಾಡಿಕೊಡಿ ಶಾಸಕರಿಂದ ಅಂತ ತಿಳ್ಕೊತಿದ್ವಿ ಮತ್ತು ಈಗಿನ ಆದಾಯದಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದಿಸೋದು ತುಂಬ ಕಷ್ಟ ಇದೆ ಹಾಗಾಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಮತ್ತು ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳೇ ಮುಚ್ಚೋಗಿದೆ ಹಾಗಾಗಿ ಊರಲ್ಲೂ ಊರುಗಳಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಯಾವ ಸ್ಕೂಲು ಕೂಡ ಚೆನ್ನಾಗಿಲ್ಲ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಯಾವ ವ್ಯವಸ್ಥೆ ಕೂಡ ಇಲ್ಲ ಅಲ್ಲಿ ಎಲ್ಲ ಸ್ಕೂಲ್ಗಳೇ ಮುಚ್ಚೋಗ್ಬಿಟ್ಟಿದೆ ಹಾಗಾಗಿ ಇಲ್ಲಿ ಸ್ಕೂಲಿಗೆ ಕೆ ಪಿ ಸ್ಕೂಲಿಗೆ ಅಂತ ಮಕ್ಕಳುಗಳನ್ನ ಅಡ್ಮಿಷನ್ ಅಂತ ಎಷ್ಟೊಂದು ಜನ ಬಂದಿ ಹುಟ್ಟು ಎಲ್ಲಿಂದ ಕೇಳಲ್ಲಿ ನಿಂತಿದ್ದೀವಿ ಹಾಗಾಗಿ ನೂರಿಂದ ನೂರೈವತ್ತರಿಂದ ಒಂದು ಇನ್ನೂರು ಮಕ್ಳುಗಳನ್ನ ಅಡ್ಮಿಷನ್ ಮಾಡ್ಕೋಬೇಕು ಅಂತ ಕೇಳ್ಕೊಂತೀವಿ ಅಡ್ಮಿಷನ್ ಕೊಡ್ತಾರೆ ಇಲ್ಲ ಸರ್ ಎಷ್ಟೀಗ ಟೋಕನ್ ಆಗ್ತಿದ್ವಿ ಮತ್ತೆ ಟೋಕನ್ ಆದ್ರೆ ಲಕ್ಕಿರೋರಿಗೆ ಟೋಕನ್ ಸಿಕ್ಕಿದ್ರೆ ಮಾತ್ರ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಂತೀವಿ ಅಂತ ಹೇಳ್ತಿದಾರೆ ಸರ್ ಇಲ್ಲಿ ಬೆಳಿಗ್ಗೆಯಿಂದ ಕಾಯ್ತಿದೀವಿ ನಾಲ್ಕು ದಿನ ಈಗ ನಾಲ್ಕು ದಿನಕ್ಕೆ ಮಾತ್ರ ಈಗ ಅಡ್ಮಿಷನ್ ತಗೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಈಗ ನಾಲ್ಕು ದಿನದಲ್ಲಿ ಎಷ್ಟು ಜನ ಬಂದು ಪೇರೆಂಟ್ಸ್ ಬಂದು ಇಲ್ಲಿ ಟೋಕನ್ ತಗೊಂಡೋಗಿರ್ತಾರೆ ಅಂತ ಗೊತ್ತಿಲ್ಲ ಬಟ್ ಅರವತ್ತು ಮಕ್ಕಳಿಗೆ ಕೊಟ್ರೆ ಇನ್ನು ಬಾಕಿ ಮಕ್ಕಳನ್ನ ಎಲ್ಲಿಂದ ಎಲ್ಲಿಗೆ ಅಡ್ಮಿಷನ್ ಮಾಡ್ತೀವಿ ಸರ್ ನಾನು ಪ್ರೈವೇಟ್ ಟೀಚರ್ ಆಗಿದ್ದೀನಿ ಆದ್ರೂ ಸರ್ಕಾರಿ ಶಾಲೆಗೆ ಸೇರಿಸಬೇಕು ಅದು ಏನೋ ಅನುದಾನ ಏನೋ ಅನುದಾನತಾರಾಯಿತ ಅದೇನೋ ಗೊತ್ತಿಲ್ಲ ಆದ್ರೂ ನೀವು ಅರವತ್ತು ಪರ್ಸೆಂಟ್ ಇದು ಮಾಡ್ತೀರಾ ಅಂತ ಹೇಳಿದ್ರೆ ಅರವತ್ತು ಮಕ್ಕಳನ್ನ ಮಾತ್ರ ಸೇರಿಸ್ತೀರಾ ಅಂತ ಹೇಳಿದ್ರೆ ನಮಗೂ ತುಂಬ ಕಷ್ಟ ಆಗುತ್ತೆ ಸರ್ ಹೇಳಿದ್ರೆ ನಾವು ಬೇಕಂತ ಹೇಳಿದ್ರೆ ಇವಾಗಲೇ ನಾವು ಬೇಕಾದ್ರೆ ಪ್ರೈವೇಟ್ ಸ್ಕೂಲ್ಗೆ ಸೇರ್ಸೋಕ್ಕೆ ವಿಲ್ಲಿಂಗಾಗಿದ್ದೀವಿ ಆದ್ರೂ ಏನು ಮಾಡ ಏನು ಅಂತೇಳಿದ್ರೆ ಮಕ್ಕಳನ್ನ ಇನ್ನೂ ಸ್ವಲ್ಪ ಇನ್ಕ್ರೀಸಿಂಗ್ ಮಾಡಿ ಮಕ್ಕಳನ್ನ ನೀವು ಸೆಲ್ಕೊಂಡ್ರೆ ಮಾತ್ರ ನಿಮ್ಮ ಒಂದು ಸರ್ಕಾರಿ ಶಾಲೆ ಅನ್ನೋದು ಬೆಳೀತದೆ ಇಲ್ಲ ಅಂಥೇಳಿದ್ರೆ ಯಾವುದೂ ಇದಾಗಲ್ಲ ಇವಾಗ ನಾನು ಡಿ ಎಡ್ ಮಾಡಿದ್ದೀನಿ ಬಿ ಎಡ್ ಆಗಿದೆ ಆದರೂ ನಾನು ಬಂದ್ಬಿಟ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಅಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಅದರಿಂದ ನನ್ನ ಕೋರಿಕೆ ಏನು ಅಂತ ಹೇಳಿದ್ರೆ ಆದಷ್ಟು ಮಕ್ಕಳನ್ನ ನೀವು ಕಳಿಸ್ಕೊಳಕ್ಕೆ ನೋಡಿ ಆವಾಗ ಮಾತ್ರ ನಮ್ಮ ಒಂದು ಸರ್ಕಾರನು ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ ಸರ್ ನಾನು ಬೆಳಿಗ್ಗೆ ಐದು ಗಂಟೆಗೆ ಬಂದಿದ್ದೀನಿ ಅವ್ರು ಆರು ಗಂಟೆಗೆ ಬಂದಿದ್ದಾರೆ ನಾನು ಐದು ಗಂಟೆಗೆ ಬಂದಿದ್ದೀನಿ ಅರವತ್ತು ಮಕ್ಕಳು ಮಾತ್ರ ಸೀಮಿತ ಮಾಡಿಬಿಡಿ ನಾಳೆನೂ ಬರ್ತಾರೆ ಎಷ್ಟು ಇಷ್ಟೇ ಜನ ಕ್ಯೂ ಅಲ್ಲಿ ಇರ್ತಾರೆ ಇನ್ನೊಂದು ದಿವಸವೂ ಬರ್ತಾರೆ ಇನ್ನು ಇಪ್ಪತ್ತಾರು ದಿವಸ ಇದೇ ಥರ ಕ್ಯೂ ಅಲ್ಲಿ ಇರ್ತಾರೆ ನೀವು ಇದೇ ಥರ ಮಾಡಿಬಿಟ್ಟು ಬರೀ ಲಕ್ಕಿ ಡ್ರಾ ಮಾಡ್ತೀರಾ ಅಂತ ಹೇಳಿದ್ರೆ ಅದೊಂಥರ ಏನು ಇದಾಗಲ್ಲ ಎಲ್ಲರಿಗೂ ಅನುಕೂಲ ಆಗುದಿಲ್ಲ ಅಪೋಸ್ ಆಗುತ್ತೆ ಅದು ಏನು ಇದೆಯೋ ಮಗುದು ಟ್ಯಾಲೆಂಟ್ ಏನಿದೆಯೋ ಆ ಮಗುಗೆ ಆ ವಯಸ್ಸು ಇದೆಯೋ ಅದನ್ನ ನೋಡಿ ನೀವು ಕಳಿಸ್ಕೊಳ್ಳಿ ಅದ್ರ ಅದ್ರ ಪ್ರಕಾರ ನಾವು ಏನು ಹೇಳಲ್ಲ ಅದ್ ಬಿಟ್ಬಿಟ್ಟು ಲಕ್ಕಿ ಡ್ರಾ ಮಾಡ್ತೀನಿ ಅಂತ ಹೇಳಿದ್ರೆ ಇಂತ ಒಂದು ಸ್ಕೀಮೇ ಬೇಡ ಸ್ಕೀಮೇ ಬೇಡ ಯಾಕೆ ಬೇಕು ನಿಮ್ಮ ಹೆಸರು ವಿನಯ್ ನನ್ನ ಹೆಸರು ವಿನಯ್ ಅಂತ ಹೇಳಿ ಕಾಲೇಜಿನ ಪ್ರಾಂಶುಪಾಲಡಿ ಬಿ ಸತ್ಯ ಮಾತನಾಡಿ ಕೆಪಿಎಸ್ ಶಾಲೆಯು ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರುವಾಸಿ ಆಗಿರುವುದರಿಂದ ಕೆ ಪಿ ಎಸ್ ಶಾಲೆಯಲ್ಲಿ ಪ್ರವೇಶ ಪಡೆಯಲು ಇಂದಿಗೂ ಭಾರಿ ಒತ್ತಡವಿದೆ ನಮ್ಮ ಸರ್ಕಾರಿ ಶಾಲೆಯ ಮೇಲೆ ಪೋಷಕರು ಇಟ್ಟಿರುವ ಪ್ರೀತಿ ಹಾಗೂ ಅಭಿಮಾನಕ್ಕೆ ತಾವು ಕೃತಜ್ಞತೆ ಸಮರ್ಪಿಸುವುದಾಗಿ ತಿಳಿಸಿದರು ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ವಿಭಾಗಕ್ಕೆ ಎಲ್ಲರೂ ಇವತ್ತು ನಾವು ಅಪ್ಲಿಕೇಶನ್ ಮಾತ್ರ ಕೊಡ್ತಾ ಇದ್ದೀವಿ ಇನ್ನೂ ಸೀಟ್ ಅಲಾಟ್ ಮಾಡಿಲ್ಲ ನಮಗೆ ಅರುವತ್ತು ಸೀಟ್ಗಳು ಮಾತ್ರ ಇರೋದು ಆದರೆ ಮೂಗ ಅಪ್ಲಿಕೇಶನ್ ಕೊಟ್ಟು ಅದರಲ್ಲಿ ಬಂದಂಥವರನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು ಲಾಟ್ರಿ ಮುಖಾಂತರ ನಾವು ಮಕ್ಕಳಿಗೆ ಸೀಟನ್ನು ಹಂಚಿದ್ದೀವಿ ಇದು ನಮ್ಮ ಶಾಲೆಯಲ್ಲಿ ಪ್ರತಿನಿತ್ಯ ಪ್ರತಿ ವರ್ಷ ನಮ್ಮಲ್ಲಿ ನಡೆಯತಕ್ಕಂಥ ಘಟನೆ ಈ ನಾಲ್ಕೈದು ವರ್ಷಗಳಿಂದಲೂ ಸಹ ಅತಿ ಹೆಚ್ಚು ಬೇಡಿಕೆ ಇದೆ ಆದರೆ ಸರ್ಕಾರ ನಮಗೆ ಅರುವತ್ತು ಸೀಟ್ಗಳನ್ನು ಮಾತ್ರ ನಿಗದಿಪಡಿಸಿರೋದ್ರಿಂದ ಅರುವತ್ತು ಸೀಟಿಗೆ ಮಾತ್ರ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಾಗತ್ತೆ ಆದರೆ ನಮ್ಮಲ್ಲಿ ಸುಮಾರು ಇನ್ನೂರು ಗಂಟೆ ಅಪ್ಲಿಕೇಶನ್ ಹೋಗ್ತವೆ ಪ್ರತಿ ವರ್ಷ ಆದರೆ ಅದು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಲಾಟ್ರಿ ಮಾಡಿ ನಾವು ಅವರಿಗೆ ಸೀಟ್ ಸೀಟನ್ನು ಇದ್ದೀವಿ ಇದು ನಮ್ಮ ಒಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹಿರಿಮೆ ಅಂದರೆ ಅತಿಶಯ ಅಲ್ಲ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಒಂದು ಸರ್ಕಾರಿ ಕಾಲೇಜು ಒಂದು ಸ್ಕೂಲು ಒಂದು ಸಂಸ್ಥೆ ಇವತ್ತು ಇಷ್ಟರ ಮಟ್ಟಿಗೆ ಬೆಳೆದಿದೆ ನಮ್ಮ ಶಾಲೆಯಲ್ಲಿ ಹೆಚ್ಚು ಕಡಿಮೆಗೆ ಎರಡು ಸಾವಿರದ ಮುನ್ನೂರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ ಅಧ್ಯಯನ ಮಾಡ್ತಾ ಇದ್ದಾರೆ ಕಾಲೇಜ್ ವಿಭಾಗ ಹೈಸ್ಕೂಲ್ ವಿಭಾಗ ಪ್ರಾಥಮಿಕ ಶಾಲೆ ವಿಭಾಗ ಹಾಗೂ ಉರ್ದು ಶಾಲಾ ವಿಭಾಗ ನಾಲ್ಕು ವಿಭಾಗಗಳಿವೆ ಆ ನಾಲ್ಕು ವಿಭಾಗಗಳಿಗೆ ಮುಕ್ತವಾಗಿ ಮಾಡ್ತೀವಿ ಹಾಗೂ ಪ್ರಥಮ ಫಸ್ಟ್ ಸ್ಟ್ಯಾಂಡರ್ಡ್ಗೆ ನಾವು ಇಂಗ್ಲೀಷ್ ಮೀಡಿಯಮ್ನು ಸಹ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸರ್ಕಾರದ ಇಲಾಖಾ ನಿರ್ದೇಶನದ ಮೇರೆಗೆ ಅದು ಸಹ ತುಂಬ ಕನ್ನಡಿತ ನಮ್ಮ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಸುಮಾರು ಒಂಬೈನೂರು ವಿದ್ಯಾರ್ಥಿಗಳು ಪೂರ್ವ ಪ್ರಾಥಮಿಕ ಶಾಲೆ ಸೇರಿ ಒಂಬೈನೂರು ಇವತ್ತು ಆಲ್ರೆಡಿ ನಮ್ಮಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ ಬಟ್ ನಮಗೆ ಮೂಲಭೂತ ಸೌಕರ್ಯಗಳು ಕೊರತೆಯೂ ನಡೆಯುವೆ ನಮ್ಮ ಶಾಲೆ ಯಶಸ್ವಿ ಆಗಿದೆ ಅಂತ ಹೇಳಕ್ಕೆ ತುಂಬಾ ಸಂತೋಷ ಆಗುತ್ತೆ ಹಾಗೂ ನಮ್ಮ ಸರ್ಕಾರಿ ಶಾಲೆ ಮೇಲೆ ಅಭಿಮಾನ ಇಟ್ಟು ಬಂದಂತ ಪೋಷಕ ಮಹಾಬಂಧುಗಳಿಗೂ ಸಹ ನಾನು ಸಲ ಹೆಸರು ನನ್ನ ಸತ್ಯ ಅಂತ ಹೇಳಿ ಈ ಸಂಸ್ಥೆಯ ಪ್ರಾಂಶುಪಾಲಿ ಕೆಲಸ ನಿರ್ವಹಿಸುತ್ತಿದ್ದೇನೆ ಈ ಸಂದರ್ಭದಲ್ಲಿ ರೈತ ಮುಖಂಡ ಮರುವನಹಳ್ಳಿ ಶಂಕರ್ ಮುಖಂಡರಾದ ಟಿ ವೈ ಆನಂದ್ ನಾಗರತ್ನ ಮತ್ತಿತರರು ಉಪಸ್ಥಿತರಿದ್ದರು ವರದಿ ಕೆಆರ್ ನೀಲಕಂಚ ಕೃಷ್ಣರಾಜಪೇಟೆ ಮಂಡ್ಯ